Real school for real student ಅಂದರೆ ಮುರಾರ್ಜಿ ಶಾಲೆ. ಆತ್ಮೀಯರೇ, ಇಂದು ಮುರಾರ್ಜಿ ಶಾಲೆಯ ಪ್ರಶ್ನೆ ಪತ್ರಿಕೆ, ಅದರ ಸಂಪೂರ್ಣ ವಿವರ, ಫಲಿತಾಂಶ ಮತ್ತು ವಿವಿಧ ವಿಷಯಗಳನ್ನು ಇಂದು ನಿಮಗೆ ತಿಳಿಸಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿ. ಈ ವಿಡಿಯೋವನ್ನು ತಪ್ಪದೆ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಪರೀಕ್ಷಾ ದಿನಾಂಕ ಹದಿನೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ನೋಡೋಣ. ಪರೀಕ್ಷಾ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಪರೀಕ್ಷಾ ಇರುತ್ತದೆ. ಮುಂದಕ್ಕೆ ಪರೀಕ್ಷಾ ಮಾಧ್ಯಮ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲಿ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರೆಯಬಹುದು. ಆದರೆ ನೀವು ಅರ್ಜಿಯಲ್ಲಿ ಇದರ ಬಗ್ಗೆ ನಮೂದಿಸಿರಬೇಕು. ಮುಂದಕ್ಕೆ ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ವಿಶೇಷ ಕಾರ್ಯಾಗಾರ ನಡೆಸುತ್ತೇವೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ಇದು ಇಂಗ್ಲೀಷ್ ಮಾಧ್ಯಮದ ಬಾಲಕರಿಗೆ ಮಾತ್ರ. ಯಾರು ಐದನೇ ತರಗತಿ, ಏಳನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಹದಿನೈದು ದಿನಗಳ ಕಾರ್ಯಾಗಾರ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭ. C B S C pattern ಹೊಂದಿರುವ ಶಾಲೆ, ಗುರುಕುಲ ಪದ್ಧತಿಯ ಶಾಲೆ, ಭಾರತದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸುವ ಏಕಮಾತ್ರ ಶಾಲೆ. ಇದಕ್ಕಾಗಿ ಕರೆ ಮಾಡಿರಿ, ಕೆಲವೇ ಸೀಟುಗಳು ಬಾಕಿ ಇವೆ. ಮುಂದಕ್ಕೆ ನೋಡೋಣ. ಪ್ರವೇಶ ಪತ್ರ ಪಡೆಯುವ ಸ್ಥಳ ಮತ್ತು ದಿನಾಂಕ ಇದರ ಬಗ್ಗೆ ಎಚ್ಚರ ವಹಿಸಿ. ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಫೆಬ್ರವರಿ ತಿಂಗಳ ಅರ್ಜಿ ಹಾಕಿದ ಶಾಲೆಯಲ್ಲಿ ಅದನ್ನು ಪಡೆಯಬೇಕು. ತಾವು ಎಲ್ಲಿ ಅರ್ಜಿ ಹಾಕಿದ್ದೀರಿ ಅದೇ ಶಾಲೆಯಲ್ಲಿ ಇದನ್ನು ಪಡೆಯುವ ಅವಕಾಶವಿರುತ್ತದೆ. ಮುಂದಕ್ಕೆ ನೋಡೋಣ. ಫಲಿತಾಂಶಗಳ ಬಗ್ಗೆ ಹಂತ ಹಂತವಾಗಿರುತ್ತದೆ. ಯಾವ ಯಾವ ಫಲಿತಾಂಶವು ಯಾವ ಯಾವ ಕ್ರಮದಲ್ಲಿ ಮತ್ತು ಯಾವ ದಿನಾಂಕದಲ್ಲಿ ಬರುತ್ತದೆ. ವಿಶೇಷ ವರ್ಗಗಳ ಫಲಿತಾಂಶ, ಶೋಷಿತ ವರ್ಗ ಮತ್ತು ಅನೇಕ ವಿಭಾಗಗಳು ಇದರಲ್ಲಿ ಬರುತ್ತವೆ. ಆ ವರ್ಗಕ್ಕೆ ಏಪ್ರಿಲ್ ಇಪ್ಪತ್ನಾಲ್ಕು ಒಂದನೇ ವಾರದಲ್ಲಿ ಫಲಿತಾಂಶ ಈ ಸಲ ಬರಲಿದೆ. ಅದೇ ಪ್ರಕಾರವಾಗಿ ಒಂದನೇ ಪಟ್ಟಿ ಅಂದರೆ S C, S T, general, O B C ಈ ಕೆಟಗರಿಯಲ್ಲಿ ಒಳಗೊಂಡಿರುತ್ತದೆ. ಅದು ಏಪ್ರಿಲ್ ಇಪ್ಪತ್ನಾಲ್ಕು ಎರಡನೇ ವಾರದಲ್ಲಿ. ಈ ಒಂದನೇ ಪಟ್ಟಿಯಲ್ಲಿ ಯಾರು ಸೇರಿರುವುದಿಲ್ಲ ಅವರಿಗೆ ಎರಡನೇ ಪಟ್ಟಿಯಲ್ಲಿ ಅಂಕಗಳ ಅನುಸಾರವಾಗಿ ಅಲ್ಲಿ ಎರಡನೇ ಪಟ್ಟಿಯಲ್ಲಿ ಅವಕಾಶ ಸಿಗುತ್ತದೆ. ಅದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕನೇ ವಾರದಲ್ಲಿ ಸಿಗಲಿದೆ. ನಮ್ಮದು ವಿಕಾಸ್ ಕೋಚಿಂಗ್ ಕ್ಲಾಸಸ್ ಹಾನಗಲ್, ಹತ್ತೊಂಬತ್ತು ನೂರ ತೊಂಬತ್ತಾರರಿಂದ ನಿರಂತರ ತರಬೇತಿ ನವೋದಯ, ಸೈನಿಕ್, ಆರ್ ಎಂ ಎಸ್, ಮೊರಾರ್ಜಿ ಆದರ್ಶ ಶಾಲೆಗಳಿಗೆ ನಾವು ವಸತಿ ಮತ್ತು ಆನ್ಲೈನ್ ತರಗತಿಗಳನ್ನು ನಡೆಸುತ್ತೇವೆ. ವಸತಿ ನಾಲ್ಕು ಮತ್ತು ಐದನೇ ತರಗತಿ ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ, ಕೇವಲ ಹತ್ತು ವಿದ್ಯಾರ್ಥಿಗಳು. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ.
ಇದರ ಹೆಸರು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಡೌನ್ಲೋಡ್ ಮಾಡಿಕೊಳ್ಳಿ ಪ್ಲೇಸ್ಟೋರಿನಿಂದ. ಮಗುವಿನ ಹೆಸರನ್ನು ನಮೂದಿಸಿ. ಆನ್ಲೈನ್ ತರಗತಿಗಳು ಬೇಕೇ? ನಾಲ್ಕನೇ ತರಗತಿ, ಐದನೇ ತರಗತಿ, ಆರನೇ ತರಗತಿ, ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಪ್ರಶ್ನೆ ಪತ್ರಿಕೆಯು ಬಹು ಆಯ್ಕೆಯ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. M C Q, multiple choice question, ಒಂದು ಪ್ರಶ್ನೆ ನಾಲ್ಕು ಉತ್ತರಗಳು. ಪರೀಕ್ಷೆಯ ವಿಧಾನ: ಆರನೇ ತರಗತಿಗೆ ಪ್ರವೇಶಕ್ಕಾಗಿ ಒ ಎಂ ಆರ್ ಉತ್ತರ ಪತ್ರಿಕೆಗಳ ಮೇಲೆ ಪೇಪರ್ ಪೆನ್ಸಿಲ್, ಈಗಾಗಲೇ ನಿಮಗೆ ತಿಳಿಸಿದ್ದೇನೆ. ಒ ಎಂ ಆರ್ ಪೇಪರ್ ಪೆನ್ಸಿಲ್ ಎಂದರೆ ಇದು ನಿಕ್ ನೇಮ್ ಆಗಿರುತ್ತದೆ. ಮುಂದಕ್ಕೆ ನೋಡೋಣ. ವಸತಿ ತರಬೇತಿ. ನಾವು ಕೇವಲ ಹತ್ತು ವಿದ್ಯಾರ್ಥಿಗಳನ್ನು ನಾಲ್ಕನೇ ತರಗತಿ, ಐದನೇ ತರಗತಿ ಆಂಗ್ಲ ಮಾಧ್ಯಮದಿಂದ ತೆಗೆದುಕೊಳ್ಳುತ್ತೇವೆ. ಪ್ರವೇಶಕ್ಕಾಗಿ ಬಯಸುವವರು ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಪ್ರಶ್ನೆ ಪತ್ರಿಕೆ ರಚನೆ ಮತ್ತು ವಿಷಯವಾರು ಅಂಕಗಳು. ಕನ್ನಡ ಇದು ಎರಡೂ ಮಾಧ್ಯಮಕ್ಕೆ ಸಾಮಾನ್ಯವಾಗಿ ಕಡ್ಡಾಯವಾಗಿರುವ ವಿಷಯ. ಇಪ್ಪತ್ತು ಪ್ರಶ್ನೆಗಳು, ಇಪ್ಪತ್ತು ಅಂಕಗಳು. ಇಂಗ್ಲಿಷ್ ಎರಡೂ ಮಾಧ್ಯಮಕ್ಕೆ ಕಡ್ಡಾಯ, ಇಪ್ಪತ್ತು ಪ್ರಶ್ನೆ, ಇಪ್ಪತ್ತು ಅಂಕ. ಗಣಿತ ಇದು ಆ ಭಾಷೆಗೆ ಎಲ್ಲಿ ಇರುತ್ತದೆ, ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ಇರುತ್ತದೆ. ಇಪ್ಪತ್ತು ಪ್ರಶ್ನೆ, ಇಪ್ಪತ್ತು ಅಂಕಗಳು. ಸಮಾಜ ವಿಜ್ಞಾನ ಎಸ್ ಎಸ್ ಟಿ ಇದು ಇಪ್ಪತ್ತು ಪ್ರಶ್ನೆ, ಇಪ್ಪತ್ತು ಅಂಕಗಳು. ಸಾಮಾನ್ಯ ವಿಜ್ಞಾನ ಜನರಲ್ ಸೈನ್ಸ್ ಇಲ್ಲಿ ಇಪ್ಪತ್ತು ಪ್ರಶ್ನೆಗಳು, ಇಪ್ಪತ್ತು ಅಂಕಗಳು. ಒಟ್ಟು ಪ್ರಶ್ನೆಗಳು ನೂರು, ನೂರು ಅಂಕಗಳು. ಆಯ್ಕೆಯ ಪ್ರಕ್ರಿಯೆ ವಿಧಾನ ಇದನ್ನು ನೋಡಲೇಬೇಕು. ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಇಲ್ಲಿ ಮ್ಯಾಂಡೇಟರಿ ಆಗುತ್ತದೆ. ಮೀಸಲಾತಿ ಇದು ಎರಡನೆಯ ಮ್ಯಾಂಡೇಟರಿ ಆಗುತ್ತದೆ. ಮೂರನೆಯದಾಗಿ ನೀವು ಯಾವ ಕ್ರಮದಲ್ಲಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಿರುತ್ತೀರಿ ಅರ್ಜಿಯಲ್ಲಿ, ಅದು ಮೇನ್ ಆಗಿರುತ್ತದೆ ಆಯ್ಕೆಯ ಪ್ರಕ್ರಿಯೆಯಲ್ಲಿ. ಮುಂದಕ್ಕೆ ನೋಡೋಣ. ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಯಾವ ಸಿಲೆಬಸ್ ಇರುತ್ತದೆ? ನಾಲ್ಕನೇ ತರಗತಿ, ಐದನೇ ತರಗತಿ ಸ್ಟೇಟ್ ಸಿಲೆಬಸ್ ಇರುತ್ತದೆ. ಆ ಪಠ್ಯಕ್ರಮ ಆಧಾರಿತವಾಗಿ ಪ್ರಶ್ನೆ ಪತ್ರಿಕೆ ರಚನೆ ಆಗಿರುತ್ತದೆ. ಈ ಶಾಲೆಗೆ ಅಂದರೆ ಮುರಾರ್ಜಿ ಶಾಲೆಗೆ ನಿಮ್ಮ ಮಗುವಿಗೆ ತರಬೇತಿ ಬೇಕೇ? ನಾವು ಆನ್ಲೈನ್ ಮುಖಾಂತರ ತರಬೇತಿಯನ್ನು ನೀಡುತ್ತೇವೆ. ರೂಪಾಯಿ ಐದುನೂರು, ಕೇವಲ ರೂಪಾಯಿ ಐದುನೂರಲ್ಲಿ ತರಬೇತಿ. ಅದು ಪ್ರಾರಂಭ ಒಂದು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಇದಕ್ಕೆ ಕಂಡೀಷನ್ ಎಂದರೆ ನಿಮ್ಮ ಮನೆಯಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಇರಬೇಕು. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಒಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ತರಗತಿಗಳು ಪ್ರಾರಂಭವಾಗುತ್ತವೆ ಮುರಾರ್ಜಿ ವಸತಿ ಶಾಲೆಗೆ ಮಾತ್ರ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine six. ಕೇವಲ ಐದು ನೂರು ರೂಪಾಯಿಗಳಲ್ಲಿ ತರಬೇತಿ ಮುರಾರ್ಜಿ ಶಾಲೆಗಾಗಿ. ಎಲ್ಲ ವಿಷಯಗಳು ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ತರಗತಿಗಳು. ಧನ್ಯವಾದಗಳು.